ನಮಸ್ಕಾರ ವೀಕ್ಷಕರೇ. ಯಶಸ್ಸಿನತ್ತ ದಾಪುಗಾಲು ಹಾಕ್ತಾ ಇರೋ ಮೋದಿ ನೇತೃತ್ವದ ಬಿಜೆಪಿ ಈ ಬಾರಿಯ ಎಲೆಕ್ಷನ್ ಅನ್ನ ಸುಲಭವಾಗಿ ತೆಗೆದುಕೊಂಡಿರಲಿಲ್ಲ. ಫಲಿತಾಂಶ ಏನೇ ಇರಲಿ, ನಮ್ಮ ಪ್ರಯತ್ನವನ್ನ ನಾವು ಮಾಡಲೇಬೇಕು ಅಂತ ಏನೆಲ್ಲ ಪ್ಲಾನ್ ಮಾಡಿದ್ರು ಅನ್ನೋದನ್ನ ನೋಡ್ತಾನೆ ಇದ್ದೀರಾ. ಅದರಲ್ಲಿ ಪ್ರಮುಖವಾದದ್ದು ಅಂದ್ರೆ ವಿಪಕ್ಷಗಳ ಆರೋಪಗಳನ್ನ ಹುಡುಕಿ ಪ್ರತಿಯೊಂದಕ್ಕೂ ಉತ್ತರ ನೀಡೋ ಪ್ರಯತ್ನ ಮಾಡಿದ್ದು. ರಾಹುಲ್ ಹಾಗೂ ಇತರೆ ಮೈತ್ರಿ ನಾಯಕರು ಮೋದಿ ಪ್ರಧಾನಿಯಾದ ಬಳಿಕ ಯಾವ ಪ್ರೆಸ್ ಮೀಟ್ ಅನ್ನು ಮಾಡಿಲ್ಲ, ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿಲ್ಲ ಅನ್ನೋ ಆರೋಪವೊಂದನ್ನ ಬಹಳ ದಿನಗಳಿಂದ ಮಾಡ್ತಾ ಇದ್ರು. ಇದಕ್ಕೆ ಈ ಬಾರಿ ದೊಡ್ಡ ಮಟ್ಟದಲ್ಲೇ ತಿರುಗೇಟು ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ಇದೇ ವಿಚಾರದಲ್ಲಿ ರಾಹುಲ್ ಗಾಂಧಿಗೆ ಮತ್ತೆ ಮುಖಭಂಗ ಆಗಿದೆ. ಇನ್ನೊಂದೆಡೆ ಬೇಲ್ ಮೇಲೆ ಹೊರಬಂದಿರೋ ಕೇಜ್ರಿವಾಲ್ಗೆ ಲೈವ್ ನ್ಯೂಸ್ ಅಲ್ಲಿ ನಿರೂಪಕಿ ಸರಿಯಾದ ಟಕ್ಕರ್ ಕೊಟ್ಟಿದ್ದಾರೆ. ಇದೆಲ್ಲದರ ಮಧ್ಯೆ ಅಚ್ಚರಿ ಅನ್ನೋ ಹಾಗೆ ಸೋನಿಯಾ ಗಾಂಧಿ ಅಳಿಯ ಪ್ರಿಯಾಂಕಾ ವಾದ್ರಾ ಪತಿ ರಾಬರ್ಟ್ ವಾದ್ರಾ ನೀಡಿರೋ ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ತಾಕತ್ತಿದ್ರೆ ಮೋದಿ ಮೀಡಿಯಾ ಮುಂದೆ ಬಂದು ಮಾತಾಡ್ಲಿ ಅನ್ನೋ ವಿಪಕ್ಷಗಳ ಡೈಲಾಗ್ ಅನ್ನ ಕೇಳಿರ್ತೀರಿ ಅಲ್ವಾ? ಈ ವೀರಾವೇಶದ ಮಾತುಗಳಿಗೆ ಈ ಬಾರಿ ಸಮರ್ಪಕವಾದ ಉತ್ತರ ನೀಡಿದ್ದಾರೆ ಪ್ರಧಾನಿ ಮೋದಿ. 2024ರ ಚುನಾವಣಾ ಪ್ರಚಾರ ಆರಂಭವಾದ ಬಳಿಕ ಪ್ರಧಾನಿ ಮೋದಿ ಬರೋಬ್ಬರಿ 70ಕ್ಕೂ ಹೆಚ್ಚು ಸಂದರ್ಶನಗಳನ್ನ ನೀಡಿದ್ದಾರೆ. ಇಡೀ ಭಾರತದಾದ್ಯಂತ ಬೇರೆ ಬೇರೆ ಭಾಷೆಗಳ ಮಾಧ್ಯಮಗಳು ಸೇರಿ 70ಕ್ಕೂ ಹೆಚ್ಚು ಸಂದರ್ಶನಗಳನ್ನ ನೀಡಿದ್ದಾರೆ. ಇದರಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಯಾವೆಲ್ಲ ಮಾಧ್ಯಮಗಳು ಕಟ್ಟರ್ ಬಿಜೆಪಿ ವಿರೋಧಿ ಹಾಗೂ ಕಾಂಗ್ರೆಸ್ ಪರ ಎನಿಸಿಕೊಂಡಿದೆಯೋ ಅಂತಹ ಹತ್ತಾರು ಮಾಧ್ಯಮಗಳಿಗೆ ಸಂದರ್ಶನ ನೀಡಿದ್ದಾರೆ ಪ್ರಧಾನಿ ಮೋದಿ. Divya Bhaskar, Tanti TV, Eenadu, Mathrubhumi, Times of India, Dinamalar, India Today ಸೇರಿ ಹಲವು ಮಾಧ್ಯಮಗಳಿಗೆ ಪ್ರಧಾನಿ ಮೋದಿ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಅಲ್ಲದೆ ಈ ಇಂಟರ್ವ್ಯೂಗಳಲ್ಲಿ ಪ್ರಧಾನಿ ಮೋದಿಗೆ ಪ್ರಮುಖವಾಗಿ ಕೇಳಿರೋ ಪ್ರಶ್ನೆಗಳು ಅಂದ್ರೆ electoral bond controversy, foreign policy, 10 ವರ್ಷಗಳ ರಿಪೋರ್ಟ್ ಕಾರ್ಡ್, ನಿರುದ್ಯೋಗ ಆರೋಪ, ರಷ್ಯಾ ಉಕ್ರೇನ್ ಯುದ್ಧದ ವಿಚಾರ, ಆಂತರಿಕ ಭದ್ರತೆ, ಜಮ್ಮು ಕಾಶ್ಮೀರ ಹಾಗೂ ವಿಪಕ್ಷಗಳು ದನಿ ಏರಿಸಿದ್ದ ಎಲ್ಲಾ ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಅದೆಲ್ಲದಕ್ಕೂ ಪ್ರಧಾನಿ ಮೋದಿ ಸಮರ್ಪಕವಾಗಿ ಉತ್ತರ ನೀಡಿದ್ದಾರೆ. ಆದ್ರಿಂದ ವಿಪಕ್ಷಗಳ ಬಾಯಿ ಕಟ್ಟಿ ಹಾಕುವಂತಾಗಿದ್ದು ಸೈಲೆಂಟ್ ಆಗಿದ್ದಾರೆ. ಇಷ್ಟೆಲ್ಲಾ ವಿಚಾರಗಳು ಕಣ್ಮುಂದೆ ಇದ್ರೂ ರಾಹುಲ್ ಗಾಂಧಿ ಮಾಧ್ಯಮಗಳು ಹಾಗೂ ಪತ್ರಕರ್ತರನ್ನ ಟೀಕೆ ಮಾಡಿ ಮುಖಭಂಗ ಅನುಭವಿಸಿದ್ದಾರೆ. ಸಮಾವೇಶವೊಂದರಲ್ಲಿ ಮಾತನಾಡುವ ವೇಳೆ ರಾಹುಲ್ ರುಬೀನಾ ಲಿಖಾಯತ್ ಅನ್ನೋ ಪತ್ರಕರ್ತೆಗೆ ಚಮಚಿ ಅನ್ನೋ ಪದವನ್ನ ಬಳಕೆ ಮಾಡಿದ್ರು. ಪ್ರಧಾನಿ ಮೋದಿಗೆ ಆಕೆ ಇಷ್ಟೆಲ್ಲಾ ಓಡಾಟ ಮಾಡ್ತಾ ಇದ್ದಾರೆ, ನಿಮಗೆ ಸುಸ್ತಾಗೋದಿಲ್ವಾ ಅಂತ ಕೇಳಿದ್ದಕ್ಕೆ ರಾಹುಲ್ ಈ ಮಾತನ್ನ ಹೇಳಿದ್ರು. ಇದಕ್ಕೆ ಸರಿಯಾದ ಟಕ್ಕರ್ ಕೊಟ್ಟಿರೋ ರುಬೀನಾ ಲಿಖಾಯತ್ ರಾಹುಲ್ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡಿದ್ದಾರೆ. ನಿಮ್ಮ ರಾಜಕೀಯ ಸಲಹೆಗಾರರು ನಿಮ್ಮನ್ನ ಒಳ್ಳೆ ರಾಜಕಾರಣಿ ಮಾಡೋ ಬದಲಿಗೆ ಒಳ್ಳೆ ಟ್ರೋಲರ್ ಮಾಡ್ತಾ ಇದ್ದಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಅಲ್ಲದೆ ನೀವು ಎಷ್ಟು ಫ್ರಸ್ಟ್ರೇಟ್ ಆಗಿದ್ದೀರಾ ಅನ್ನೋದು ನಿಮ್ಮ ಭಾಷೆಯಿಂದಲೇ ಗೊತ್ತಾಗ್ತಾ ಇದೆ. ನಿಮ್ಮ ಪದಗಳ ಮೇಲೆ ನಿಮಗೆ ಹಿಡಿತ ತಪ್ಪಿದೆ. ಪ್ರಧಾನಿ ಮೋದಿ ಈವರೆಗೆ ಸುಮಾರು 71 ಇಂಟರ್ವ್ಯೂ ಕೊಟ್ಟಿದ್ದಾರೆ.
ಚೀನಾ, ಪಾಕಿಸ್ತಾನ ಸೇರಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನೀಡಿದ್ದಾರೆ. ನೀವೆಷ್ಟು ಇಂಟರ್ವ್ಯೂ ಕೊಟ್ಟಿದ್ದೀರಾ? ನೀವು ಮಾಧ್ಯಮದ ಮುಂದೆ ಬಂದು ಮಾತಾಡಿ, ನಿಮ್ಮನ್ನ ತಡೆದಿರೋದು ಯಾರು ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ಚಮಚಿ ಅನ್ನೋ ಹೇಳಿಕೆಗೆ ತಿರುಗೇಟು ಕೊಟ್ಟಿರೋ ಆಕೆ ಈ ಚಮಚ, ಚಮಚಿ, ಡಬರಿ ಈ ಎಲ್ಲಾ ಸಂಸ್ಕೃತಿಗಳು ಅಂತ್ಯವಾಗಿ ಎಷ್ಟೋ ದಿನಗಳಾಗಿವೆ ಅಂತ ಗುಡುಗಿದ್ದಾರೆ. ಇದು ರಾಹುಲ್ ಗಾಂಧಿಗೆ ರಾಜಕೀಯ ವಲಯದಲ್ಲಿ ದೊಡ್ಡ ಮುಖಭಂಗ ತಂದಿದೆ. ಉತ್ತರಿಸೋಕೆ ಆಗದಂತೆ ಚೆಕ್ಮೇಟ್ ಮಾಡಿದೆ. ಇನ್ನೊಂದೆಡೆ ಇದೇ ವಿಚಾರದ ಬಗ್ಗೆ ಯಾನಿಕಾ ಎಂಬ ಯುವತಿ ಕೂಡ ಟ್ವೀಟ್ ಮೂಲಕ ಟಕ್ಕರ್ ಕೊಟ್ಟಿದ್ದಾಳೆ. ಇತ್ತೀಚೆಗಷ್ಟೇ ದೇಶ ವಿರೋಧಿ ಕನ್ನಯ್ಯನನ್ನ ನೋಡಿ ಸಿಟ್ಟಿನಿಂದ ಬಿಜೆಪಿಗೆ ವೋಟ್ ಹಾಕಿದ್ದೆ ಅಂತ ಹೇಳಿದ್ದ ಯಾನಿಕಾ ಈಗ ಚಮಚಾ ಜರ್ನಲಿಸಂ ಬಗ್ಗೆ ಮಾತನಾಡಿದ್ದಾರೆ. ಸೋನಿಯಾ ಗಾಂಧಿಯ ಹಳೆ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿರೋ ಆಕೆ ಅದರಲ್ಲಿ ಪತ್ರಕರ್ತ ರಾಜಕೀಯ ಪ್ರಶ್ನೆಗಳನ್ನ ಕೇಳೋದ್ ಬಿಟ್ಟು ನಿಮಗೆ ಇಷ್ಟವಾದ ತಿನಿಸು ಯಾವುದು, ನೀವು ಅಡುಗೆ ಮಾಡ್ತೀರಾ ಇಲ್ವಾ ಇಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇದು ನಿಜವಾದ ಚಮಚಾಗಿರಿ ಅಂತ ಆಕೆ ಬರೆದುಕೊಂಡಿದ್ದು ಈ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನೊಂದೆಡೆ ಕೇಜ್ರಿವಾಲ್ಗೂ ಕೂಡ ಲೈವ್ ನ್ಯೂಸ್ ವೇಳೆ ದೊಡ್ಡ ಮುಖಭಂಗ ಆಗಿದೆ. ಪತ್ರಕರ್ತೆ ಪೀನಾಸ್ ತ್ಯಾಗಿ ಸಂದರ್ಶನದಲ್ಲಿ ಕುಳಿತಿದ್ದ ಕೇಜ್ರಿವಾಲ್ಗೆ ಲಿಕ್ಕರ್ ಸ್ಕ್ಯಾಮ್ ಬಗ್ಗೆ ಪ್ರಶ್ನೆ ಕೇಳಲಾಗುತ್ತೆ. ಅದಕ್ಕೆ ಉತ್ತರಿಸೋ ಕೇಜ್ರಿವಾಲ್, ನನ್ನ ಮೇಲೆ ನೂರಾರು ಕೋಟಿ ರು ಸ್ಕ್ಯಾಮ್ ಮಾಡಿರೋ ಆರೋಪ ಮಾಡ್ತಾ ಇದ್ದಾರೆ, ಬೇಕಾದ್ರೆ ನನ್ನ ಮನೆಗೆ ಬಂದು ಚೆಕ್ ಮಾಡಿ, ಎಷ್ಟೇ ಹುಡುಕಿದ್ರೂ ನಿಮಗೆ 25 ಪೈಸೆ ಕೂಡ ಸಿಗೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ತಕ್ಷಣವೇ ಪ್ರತಿಕ್ರಿಯೆ ನೀಡೋ ಪೀನಾಸ್ ತ್ಯಾಗಿ, ಕಳ್ಳರ್ಯಾರು ಕದ್ದ ವಸ್ತುಗಳನ್ನ ಕಾಣಿಸೋ ಹಾಗೆ ಇಟ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿದ್ದೇ ತಡ ಒಂದು ಕ್ಷಣ ದಂಗಾಗಿ ಬಿಡ್ತಾರೆ ಕೇಜ್ರಿವಾಲ್. ಹಾಗೆ ಮುಂದುವರೆದು ಸ್ವಾತಿ ಮಲಿವಾಲ್ ಕೇಸ್ ಬಗ್ಗೆಯೂ ಪ್ರಶ್ನೆ ಮಾಡ್ತಾರೆ. ಆದ್ರೆ ಎಷ್ಟು ನಾಜೂಕಾಗಿ ಕೇಜ್ರಿವಾಲ್ ತಪ್ಪಿಸಿಕೊಳ್ತಾರೆ ಅಂದ್ರೆ ಒಂದೇ ಒಂದು ಮಾತು ಕೂಡ ಸ್ವಾತಿ ಬಗ್ಗೆ ಆಡೋದೇ ಇಲ್ಲ. ಸದ್ಯ ಪ್ರಕರಣ ಕೋರ್ಟ್ನಲ್ಲಿದೆ, ತನಿಖೆ ನಡೀತಾ ಇದೆ, ಇದು ಕಂಪ್ಲೀಟ್ ಆಗೋ ತನಕ ನಾನು ಯಾವ ಮಾತನ್ನು ಆಡೋದಿಲ್ಲ ಅಂತಾರೆ. ಸ್ವಾತಿ ಬಗ್ಗೆ 3-4 ಬಾರಿ ಪ್ರಶ್ನೆ ಕೇಳಿದಾಗ್ಲೂ ಇದೇ ಮಾತನ್ನ ಹೇಳ್ತಾರೆ. ನಿಮ್ಮದೇ ಪಕ್ಷದ ಸಂಜಯ್ ಸಿಂಗ್ ಹಲ್ಲೆ ಬಗ್ಗೆ ಒಪ್ಪಿಕೊಂಡಿದ್ರು, ಇದಕ್ಕೆ ಏನ್ ಹೇಳ್ತೀರಾ ಅಂತ ಕೇಳಿದಾಗ್ಲೂ ಬಾಯಿ ಬಿಡೋದಿಲ್ಲ. ಕೊನೆಗೆ ನಿರೂಪಕಿಗೆ ಸುಪ್ರೀಂ ಕೋರ್ಟ್ ಮೇಲೆ ಗೌರವ ಇಲ್ಲ ಅಂತ ಬಿಂಬಿಸೋದಕ್ಕೂ ಟ್ರೈ ಮಾಡ್ತಾರೆ ಕೇಜ್ರಿವಾಲ್. ಇದನ್ನ ನೋಡಿರೋ ನೆಟ್ಟಿಗರು ಸುಪ್ರೀಂ ಕೋರ್ಟ್ ಬಗ್ಗೆ ಬಹಳ ಗೌರವ ಇರೋ ತರ ಕೇಜ್ರಿವಾಲ್ ಮಾತಾಡ್ತಾ ಇದ್ದಾರೆ. ಅದೇ ಕೋರ್ಟ್ ಜೂನ್ 1ಕ್ಕೆ ಸರೆಂಡರ್ ಆಗುವಂತೆ ಹೇಳಿದೆ. ಕೇಜ್ರಿವಾಲ್ ಸುಮ್ನೆ ಸರೆಂಡರ್ ಆಗ್ತಾರಾ ಅಥವಾ ಇನ್ನೇನಾದ್ರೂ ಹೊಸ ನಾಟಕ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನೊಂದೆಡೆ ಕಾಂಗ್ರೆಸ್ನಲ್ಲಿ ಹೊಸ ಗಾಳಿಯೊಂದು ಬೀಸೋದಕ್ಕೆ ಶುರುವಾಗಿದೆ. ಇಷ್ಟು ದಿನ ರಾಜಕೀಯದಿಂದ ಸ್ವಲ್ಪ ದೂರವೇ ಇದ್ದ ರಾಬರ್ಟ್ ವಾದ್ರಾ ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಅವರು ಹೇಳಿರೋ ಮಾತುಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇವೆ. ಇದೇ ಪೀನಾಸ್ ತ್ಯಾಗಿ ಸಂದರ್ಶನವೊಂದರಲ್ಲಿ ಕೆಲ ರಾಜಕಾರಣಿಗಳ ಬಗ್ಗೆ ರಾಬರ್ಟ್ ವಾದ್ರಾ ಬಳಿ ಅಭಿಪ್ರಾಯ ಕೇಳಲಾಗುತ್ತೆ. ಕೇಜ್ರಿವಾಲ್ ಬಗ್ಗೆ ಮಾತಾಡೋ ರಾಬರ್ಟ್ ವಾದ್ರಾ ಆತ ಅವಕಾಶವಾದಿ ಅಂತಾರೆ. ಮಣಿಶಂಕರ್ ಅಯ್ಯರ್ ಬಗ್ಗೆ ಹೇಳೋ ವಾದ್ರಾ ಆತನದ್ದು ದೊಡ್ಡ ಬಾಯಿ ಅಂತ ಟೀಕಿಸ್ತಾರೆ. ಇನ್ನು ತಮ್ಮದೇ ಪಕ್ಷದ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್ರಿಗೆ ಸರಿಯಾದ ಅನುಭವ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತಮ್ಮದೇ ಮೈತ್ರಿ ನಾಯಕರು ಹಾಗೂ ಪಕ್ಷದವರನ್ನ ವಾದ್ರಾ ಹಿಗ್ಗಾಮುಗ್ಗಾ ಟೀಕಿಸಿರೋದು ರಾಜಕೀಯ ವಲಯದಲ್ಲಿ ನಾನಾ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಗಾಂಧಿ ಕುಟುಂಬದಲ್ಲಿ ರಾಹುಲ್ ಗಾಂಧಿಗೆ ಸದ್ಯ ನೆಲೆ ಕಂಡುಕೊಳ್ಳೋದೇ ಕಷ್ಟ ಆಗಿದೆ.
ನನ್ನ ಮೂಗು ಅಜ್ಜಿ ತರ ಇದೆ ಅಂತ ಹೇಳ್ಕೊಂಡು ಚುನಾವಣಾ ಅಖಾಡಕ್ಕೆ ಬಂದಿದ್ದ ಪ್ರಿಯಾಂಕಾ ವಾದ್ರಾ ಸ್ಪರ್ಧೆಗೆ ಹಿಂದೆ ಸರಿತಾ ಇದ್ದಾರೆ. ಆರಂಭಕ್ಕೂ ಮುನ್ನವೇ ಪ್ರಿಯಾಂಕಾ ರಾಜಕೀಯದಲ್ಲಿ ಫೇಲ್ಯೂರ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಕಾಂಗ್ರೆಸ್ ವರಿಷ್ಠೆ ಎನಿಸಿಕೊಂಡಿರೋ ಸೋನಿಯಾ ಕೂಡ ಈ ಬಾರಿ ಸ್ಪರ್ಧೆಗೆ ಹೆದರಿ ರಾಜ್ಯಸಭೆ ಮೂಲಕ ಸಂಸತ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನುಳಿದಿರೋದು ವಾದ್ರಾ ಮಾತ್ರ. ಆದ್ರೆ ಉಳಿದವರೆಲ್ಲರಿಗಿಂತ ಲೂಟಿ ಹಗರಣಗಳ ದೊಡ್ಡ ಆರೋಪ ಇರೋದೇ ಈ ವಾದ್ರಾ ಮೇಲೆ. ಆದ್ರೂ ಕೂಡ ಎಲೆಕ್ಷನ್ ಟೈಮ್ನಲ್ಲಿ ಇಂಥ ಹೇಳಿಕೆ ನೀಡಿರೋದು ಮುಂದೆ ಗಾಂಧಿ ಕುಟುಂಬದ ಪವರ್ ಅನ್ನ ರಾಬರ್ಟ್ ವಾದ್ರಾ ಟೇಕ್ ಓವರ್ ಮಾಡ್ತಾರಾ ಅನ್ನೋ ನಿಟ್ಟಿನಲ್ಲೂ ಚರ್ಚೆಗಳು ಆರಂಭವಾಗಿವೆ. ಇದೆಲ್ಲದರ ಮಧ್ಯೆ ಮೊನ್ನೆಯಷ್ಟೇ ಮೋದಿ ಹಾಗೂ ಬಿಜೆಪಿ ಗೆಲುವಿನ ಬಗ್ಗೆ ಕ್ಲಿಯರ್ ಪ್ರೆಡಿಕ್ಷನ್ ನೀಡಿದ್ದ ಅಮೆರಿಕದ ಇಯಾನ್ ಬ್ರೆಮರ್ ಮತ್ತೊಂದು ಸ್ಫೋಟಕ ವಿಚಾರವನ್ನ ಹೇಳಿದ್ದಾರೆ. ಪ್ರಧಾನಿ ಮೋದಿಗೆ ವಿದೇಶಗಳಲ್ಲಿರೋ ವೈರಿಗಳಿಗಿಂತ ದೇಶದ ಒಳಗೆಯೇ ಹೆಚ್ಚು ವೈರಿಗಳಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇಷ್ಟು ದಶಕಗಳ ಕಾಲ ಭಾರತ ಅಭಿವೃದ್ಧಿ ಆಗದ ರಾಷ್ಟ್ರ ಅಂತಲೇ ಬಿಂಬಿತವಾಗಿತ್ತು. ಆದರೆ ಮೋದಿ ಆಡಳಿತದಲ್ಲಿ ಭಾರತ ಸರಿಯಾದ ದಿಕ್ಕಿನತ್ತ ಸಾಗ್ತಾ ಇದೆ. ಭಾರತದ ಅಭಿವೃದ್ಧಿ ಗಮನಾರ್ಹವಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಸದಾ ಮೋದಿ ಹಾಗೂ ಭಾರತದ ವಿರುದ್ಧ ಸುಳ್ಳು ಸುದ್ದಿ ಹರಡಿಸೋ ಧ್ರುವ್ ರಾಠಿ ಬಗ್ಗೆಯೂ ಮಾತನಾಡಿರೋ ಬ್ರೆಮರ್ ಆತನಿಗೆ ಬ್ರೈನ್ ವಾಶ್ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಇಡೀ ವಿಶ್ವವೇ ಇಂದು ಭಾರತವನ್ನ ಗಮನಿಸ್ತಾ ಇದೆ. ಇಲ್ಲಿ ಆಗ್ತಾ ಇರೋ ಘಟನೆಗಳು, ಬೆಳವಣಿಗೆಗಳನ್ನ ಚರ್ಚೆ ಮಾಡ್ತಾ ಇದೆ. ಮೋದಿಗೆ ಭಾರತದ ಒಳಗೆ ವೈರಿಗಳು ಇದ್ದಾರೆ ಅನ್ನೋದು ಕೂಡ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಯಾವ ದಿಕ್ಕಿನಿಂದ ಮೋದಿ ಹಾಗೂ ಬಿಜೆಪಿಯನ್ನ ಅಟ್ಯಾಕ್ ಮಾಡೋದಕ್ಕೆ ಬಂದ್ರೂ ಅದು ಕೊನೆಗೆ ರಾಹುಲ್ ಹಾಗೂ ಇತರೆ ವಿಪಕ್ಷ ನಾಯಕರುಗಳಿಗೆ ಬ್ಯಾಕ್ ಫೈರ್ ಆಗ್ತಾ ಇದೆ. ಇನ್ನೊಂದು ಹಂತದ ಮತದಾನ ಬಾಕಿ ಇದ್ದು ಎಲ್ಲರ ಕುತೂಹಲ ರಿಸಲ್ಟ್ನತ್ತ ನೆಟ್ಟಿದೆ. ಆದ್ರಿಂದ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.